ಹಾಯ್, ಎಲ್ರಿಗೂ ನಮಸ್ಕಾರ. ಸೊ ಇವತ್ತು ನಾನು kangaroo celebrity show ನೋಡ್ಲಿಕ್ಕೆ ಬಂದಿದ್ದೆ. ತುಂಬ ದಿನಗಳ ನಂತರ ನಮ್ಮ kannada ತುಂಬ ಥ್ರಿಲ್ಡ್ ಹಾರರ್ ಮೂವಿ ನೋಡಿದೆ. ನಂಗೆ ನಿಜವಾಗ್ಲೂ ತುಂಬ ಭಯ ಆಯಿತು. ಫಸ್ಟ್ ಆಫ್ ಆಲ್ ತುಂಬ ಹೆದರಿದೆ ನಾನು. ನಂಗೆ ಆ್ಯಕ್ಚುಲಿ ಗೊತ್ತಿರಲಿಲ್ಲ ಇದು ಹಾರ್ ಹಾರರ್ ಮೂವಿ ಅಂತ, ಲೈಕ್ ಹಾರರ್ ಫೀಲ್ ಇದೆ ಅಂತ. ನಾನು ತುಂಬ ಎಂಜಾಯ್ ಮಾಡಿದೆ. ಎಲ್ಲ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಡೈರೆಕ್ಟ್ರ್ ಡೈರೆಕ್ಷನ್ ವಾಸ್ ಅಮೇಝಿಂಗ್. ನಾನು ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ, ಬಟ್ ಅದಕ್ಕಿಂತ ತುಂಬ ತುಂಬ ಚೆನ್ನಾಗಿದೆ. ಸೊ ನಾನು ಎಲ್ಲ ಕರ್ನಾಟಕದ ಜನತೆಗೆ ಎಲ್ಲರಿಗೂ, ಎಲ್ಲರೂ ತಪ್ಪದೇ ಥಿಯೇಟರಿಗೆ ಬಂದು ಈ ಸಿನಿಮಾ ನೋಡಿ, because it's a wonderful experience ಥಿಯೇಟರಲ್ಲಿ ನೋಡಿದ್ರೆ ಇದು. ಆ್ಯಂಡ್ ಎಲ್ಲ ಟೀಮಿಗೆ, kangaroo ಟೀಮ್ಗೆ, adithya ಸರ್ಗಾಗಿರ್ಬೋದು ಆ್ಯಂಡ್ ರಜನಿ ಅವ್ರಿಗೆ, ಎಲ್ಲರಿಗೂ all the very best and congratulations for your success. Cinema ತುಂಬ ಚೆನ್ನಾಗಿದೆ, ನಾನು ತುಂಬ ಎಂಜಾಯ್ ಮಾಡಿದೆ. Thank you, thank you so much.
ಎಲ್ರಿಗೂ ನಮಸ್ಕಾರ. ನಿಜವಾಗ್ಲೂ ಈ ಮೂವಿ ತುಂಬ ಚೆನ್ನಾಗಿ ಮೂಡಿ ಬಂದಿದೆ. ಎಸ್ಪೆಷಲಿ ಒಂದು ಸಮಾಜಕ್ಕೆ ಒಂದು ಮೆಸೇಜ್ ಇದೆ. ಹೆಣ್ಮಕ್ಳು ಅಂದರೆ ಹೇಗೆ ತಿರಸ್ಕಾರ ಮಾಡ್ತಾರೆ, ಅದನ್ನು ಮಾಡಬಾರ್ದು ಅನ್ನೋದಕ್ಕೆ ಯಾವ ರೀತಿ ಆಗತ್ತೆ, ಅವ್ರ ಮನಸ್ಥಿತಿ ಯಾವ ರೀತಿ ಇರತ್ತೆ ಅನ್ನೋದಕ್ಕೆ ಒಂದು ಒಳ್ಳೆ ಮೆಸೇಜ್ ಇದೆ. ನಿಜವಾಗ್ಲೂ ಇದು ಒಂದು ಹಂಡ್ರೆಡ್ ಡೇಸ್ ಆಗಬೇಕು. ತುಂಬ ಖುಷಿ ಆಗುತ್ತೆ. ತುಂಬ ಚೆನ್ನಾಗಿ ಆ್ಯಕ್ಟ್ ಮಾಡಿದ್ದಾರೆ. adithya ಸರು ಕೂಡ ತುಂಬ ಚೆನ್ನಾಗಿ ಆ್ಯಕ್ಟ್ ಮಾಡಿದ್ದಾರೆ. ನಂಗೆ ತುಂಬ ಹಿಡಿಸ್ತು. ನಿಜವಾಗ್ಲೂ ಒಂದು ಅಷ್ಟು ಎರಡು ಅವರ್ ನಮ್ಮನ್ನು ಕೂಡಿಸುತ್ತೆ ಅಂದರೆ ಏನಿದೆ ಮೆಸೇಜು, ಲಾಸ್ಟ್ ಏನು ಮೆಸೇಜ್ ಬರುತ್ತೆ ಅನ್ನೋದನ್ನ ನಾವು ಕಾಯ್ತಾ ಇರ್ತೀವಿ. ನಿಜವಾಗ್ಲೂ ಒಳ್ಳೆ ಮೆಸೇಜ್ ಇದೆ. ಪ್ರತಿಯೊಬ್ಬರು ಹೆಣ್ಮಕ್ಳು ಬಂದು ನೋಡಬೇಕು, ಪ್ರತಿಯೊಬ್ಬರು ಗಂಡಸರು ಕೂಡ ನೋಡಬೇಕು, ಹೆಣ್ಮಕ್ಳು ಕೂಡ ನೋಡಬೇಕು. ಗಂಡಸರು ನೋಡಿ ಹೆಣ್ಣಾದರೆ ಹೇಗೆ ತಿರಸ್ಕಾರ ಮಾಡಬಾರ್ದು ಅನ್ನೋದಕ್ಕೆ ಒಂದು ದೊಡ್ಡ ಮೆಸೇಜ್ ಇದೆ. ನಿಜವಾಗ್ಲೂ ಖುಷಿ ಆಗುತ್ತೆ. ತುಂಬ ಚೆನ್ನಾಗಿ ಮೂಡ್ ಬಂದಿದೆ ಇದು. ಹಂಡ್ರೆಡ್ ಡೇಸ್ ಗ್ಯಾರಂಟಿ ಓಡುತ್ತೆ ಅಂದ್ಕೊಂಡಿದ್ದೀನಿ. ಖಂಡಿತ ಎಲ್ಲರೂ ಬಂದು ನೋಡಿ, ಥಿಯೇಟ್ರಿಗೆ ಬಂದು ನೋಡಿ ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. Thank you.
ಎಲ್ರಿಗೂ ನಮಸ್ಕಾರ. ಸೊ ಈಗಷ್ಟೇ kangaroo ಸಿನಿಮಾ ನೋಡ್ಕೊಂಡು ಹೊರಗಡೆ ಬಂದಿದ್ದೀವಿ. ಯಾವುದೇ ಒಂದು ಸಿನಿಮಾ ಸಕ್ಸಸ್ ಆಗಿದೆ ಅನ್ನೋದು ಬರೀ ಬಾಕ್ಸ್ ಆಫೀಸಲ್ಲಿ ಮಾತ್ರ ಅಲ್ಲ, ನಾವು ಅದ್ರ ಹ್ಯಾಂಗ್ ಓವರಲ್ಲಿ ಇದ್ದೀವಿ, ಅದ್ರ ಬಗ್ಗೆನೇ ಗುನುಗ್ತಾ ಇರ್ತೀವಿ, ಅಥವಾ ಆ ಒಂದು ಕಂಟೆಂಟಿಂದ ನಮ್ಗೊಂದು ಐದು ನಿಮಿಷ ರಿಕವರ್ ಆಗಕ್ಕೆ ನಮಗೆ ಟೈಮ್ ಬೇಕು ಅಂತ ಹೇಳಿದ್ರೆ ಅದು ನಿಜವಾಗಿರುವಂಥ ಸಕ್ಸಸ್. I think ಅದು ತುಂಬ ದಿನ ಆದಮೇಲೆ ನನಗೆ ಇವತ್ತು ಆಗಿದೆ ಅಂತ ಆ ಎಕ್ಸ್ಪೀರಿಯನ್ಸ್ ನನಗೆ ಇವತ್ತು ಪರ್ಸ್ನಲಿ ಆಯಿತು. ಯಾಕೆ ಅಂತ ಹೇಳಿದ್ರೆ ಕ್ಲೈಮ್ಯಾಕ್ಸ್ ಆದಮೇಲೆ ನಮಗೆ ರಿಕವರ್ ಆಗೋಕ್ಕೆ, ಅಂದರೆ ಆ ಒಂದು ಶಾಕಿಂದ ಹೊರಗಡೆ ಬರೋಕ್ಕೆ ನಮಗೆ ಒಂದು ಐದು ನಿಮಿಷ ಬೇಕಾಗತ್ತೆ. ಸೊ ಅಷ್ಟು ಅದ್ಭುತವಾಗಿರುವಂಥ ಸ್ಕ್ರೀನ್ ಪ್ಲೇ ಓರಿಯೆಂಟೆಡ್ ಸಿನಿಮಾ ಇದು ಅಂತ ಹೇಳ್ಬೋದು. ತುಂಬ ಹೆಮ್ಮೆ ಆಗುತ್ತೆ. ನಮ್ಮ kannada ಇಂಡಸ್ಟ್ರಿನಲ್ಲಿ ಒಂದು ಫಾರ್ಮ್ಯಾಟ್ ಇತ್ತು, ಒಂದು ನಾಲ್ಕು ಸಾಂಗ್ ಇರಬೇಕು, ಒಂದು ಏಳು ಫೈಟ್ ಇರಬೇಕು, ಇದೇ ಕಮರ್ಷಿಯಲ್ ಆಸ್ಪೆಕ್ಟ್ ಇದ್ರೆ ಮಾತ್ರ ಸಿನಿಮಾ ಅಂತ. ಅದನ್ನೆಲ್ಲ ಬ್ರೇಕ್ ಮಾಡಿ ನಮಗೆ ಒಂದು ಕಾನ್ಸೆಪ್ಟ್ ಸಿನಿಮಾ ಕೊಡೋಕ್ಕೆ ಕೂಡ ನಮಗೆ ತಾಕತ್ತಿದೆ ಅಂತ ಒಳ್ಳೊಳ್ಳೆ ಡೈರೆಕ್ಟರ್ಸ್ ಬರ್ತಿದ್ದಾರೆ. So congratulations for the director first, he deserves a lot. ತುಂಬ ಅದ್ಭುತವಾಗಿ ಎಳೆ ಎಳೆಯಾಗಿ ಎಂಥ ಆರ್ಟಿಸ್ಟ್ನ ಸೆಲೆಕ್ಟ್ ಮಾಡ್ಕೊಳ್ಬೇಕು, ಆ್ಯಂಡ್ ಮೋರ್ ಓವರ್ ಎಲ್ಲ ಆರ್ಟಿಸ್ಟ್ನು ಓವರ್ do ಇಲ್ಲದೆ, ಓವರ್ ಮೇಕಪ್ ಇಲ್ಲದೆ ತುಂಬ ನ್ಯಾಚುರಲ್ ಆಗಿ ಎಲ್ಲರನ್ನೂ ಒಂದು ಜನಕ್ಕೆ ರೀಚ್ ಮಾಡಿಸುವಂಥ ಒಂದು ಪ್ರಯತ್ನ. ಎಲ್ಲ ಕಲಾವಿದರು ಅದ್ಭುತವಾಗಿ ಆ್ಯಕ್ಟ್ ಮಾಡಿದ್ದಾರೆ. ಆ್ಯಂಡ್ ಪರ್ಸ್ನಲಿ ನನಗೆ ಎಲ್ಲರೂ ಇಷ್ಟ ಆದರು. ಆ್ಯಂಡ್ ನನ್ನ ಕ್ಲೋಸ್ ಫ್ರೆಂಡ್ ಶುಭ ತುಂಬ ಒಳ್ಳೆ ಪಾತ್ರನ ನಿರ್ವಹಿಸಿದಾಳೆ. ಆಲ್ the very best ಅವಳ ಒಂದು ಕೆರಿಯರ್ಗೆ. ದಯವಿಟ್ಟು it's my personal request, Kannada ಚಿತ್ರರಂಗನ ಇನ್ನಷ್ಟು ಮತ್ತಷ್ಟು ಬೆಳಿಬೇಕು ಅಂತ ಹೇಳಿದ್ರೆ ಇಂಥ ಸಿನಿಮಾಗಳು ಹಂಡ್ರೆಡ್ ಡೇಸ್ ಅಲ್ಲ, ಒಂದಷ್ಟು ಕಾಲಗಳು ಎಲ್ಲ ಮನೆ ಮುಟ್ಟಬೇಕು, ಒಂದಷ್ಟು ಜನ ಬಂದು ನೋಡೋ ಅಂತ ಒಂದು ನಿಟ್ಟಾಗಬೇಕು ಅಂತ ಹೇಳ್ತೀನಿ. ದಯವಿಟ್ಟು ಇನ್ನೂ ಯಾರು ಸಿನಿಮಾ ನೋಡಿಲ್ವೋ ನಾಳೆನೇ ಬನ್ನಿ, ತಡ ಮಾಡಬೇಡಿ. Because ಮಲ್ಟಿಪ್ಲೆಕ್ಸ್ಗಳಲ್ಲಾಗಲಿ ಅಥವಾ ಇವ್ರಿಗಿರೋ ಚಾಲೆಂಜಸ್ ಆಗಲಿ ತುಂಬಾ ಇರುತ್ತೆ. ಸೊ ಇನ್ನಷ್ಟು ತಡ ಮಾಡದೆ ಕುಟುಂಬದ ಸಮೇತರಾಗಿ ಸಿನಿಮಾ ನೋಡ್ಕೊಂಡು ಹೋಗಿ ಆ್ಯಂಡ್ ತಾಯಿತನದ ಬಗ್ಗೆ ಇನ್ನಷ್ಟು ಅನುಭವಿಸಿ ಅಂತ ಕೇಳಕ್ಕೆ ಇಷ್ಟಪಡ್ತೀನಿ. Thank you again. ದಯವಿಟ್ಟು ಸಿನಿಮಾ ಆದಷ್ಟು ಬೇಗ ನೋಡಿ. Thank you.
Kangaroo cinema ಬಗ್ಗೆ ಹೇಳಬೇಕಂದ್ರೆ ಟೈಟಲ್ಲೇ ಹೇಳ್ತಿದೆ. ಯೂಶಲಿ ಹಾರರ್ ಸಿನಿಮಾ ಅಂದರೆ ಎಲ್ಲರೂ ನಾರ್ಮಲ್ ಆಗೇ ತೆಗಿತಾರೆ, ಆದರೆ ಇದು ಹಾರರ್ ಸಸ್ಪೆನ್ಸ್ ಥ್ರಿಲ್ಲರ್ ಅಂದರೆ ತುಂಬ ಡಿಫ್ರೆಂಟ್ ಆಗಿ ಬಂದಿದೆ. ಕೊನೆ ತನಕ ಕ್ಲೈಮ್ಯಾಕ್ಸ್ ಹೀಗಿದೆ ಅಂತ ನಾನು ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ. ಯೂಶಲಿ ಎಲ್ರಿಗೂ ಹಾರರ್ ಅಂದರೆ ಭಯ ಆಗೋ ಥರ ಆ ಒಂದು ಕಾನ್ಸೆಪ್ಟಲ್ಲಿ ಒಂದು ಮೆಸೇಜ್ ಕೊಡ್ತಾ ಇದ್ದಾರೆ ಇವರು. ಹೆಣ್ಣು ಭ್ರೂಣತನ ಬಗ್ಗೆ ಮೆಸೇಜ್ ಕೊಡ್ತಾ ಇದ್ದಾರೆ. ದಯವಿಟ್ಟು ಎಲ್ಲರೂ ಈ ಸಿನಿಮಾ ನೋಡಿ. ಆ, ನನ್ನ ಫ್ರೆಂಡ್ ಶುಭ ಅವ್ರು ಕೂಡ ತುಂಬ ಚೆನ್ನಾಗಿ ಪರ್ಫಾರ್ಮ್ ಮಾಡಿದ್ದಾರೆ. So all the best.
Thank you. Thank you sir.
Thank you, thank you.
ಆ, ತಾಯಿ ಹೃದಯ ಇರೋವಂಥವ್ರು ನಿರ್ದೇಶಕರಾಗ್ತಾರೆ ಅಂತ ನಾನು ಕೇಳ್ಪಟ್ಟೆ. ಈ ಸಿನಿಮಾ ನೋಡಿ ನಂಗೆ ನಿಜವಾಗ್ಲೂ ಹಾಗೆ ಅನ್ನಿಸ್ತು. ಯಾಕೆ ಅಂತ ಹೇಳಿದ್ರೆ ಅಂಥ ಒಂದು ಅದ್ಭುತವಾದ ಕಾನ್ಸೆಪ್ಟನ್ನ ತಗೊಂಡು ಆ, ಧೈರ್ಯ ಮಾಡಿದಾರಲ್ಲ ಸಿನಿಮಾ ಮಾಡಬೇಕು ಅಂತ. Thank you sir. ಅದು ಈ ಒಂದು ಸಿನಿಮಾದಲ್ಲಿ ನಮ್ಮನ್ನು ಭಾಗಿ ನಾವು ಭಾಗಿಯಾಗಿದ್ದೀವಿ ಅಂತ ಹೇಳೋದಕ್ಕೆ ತುಂಬ ಖುಷಿ ಆಗುತ್ತೆ. ಆ, ಇದೆಲ್ಲದಕ್ಕಿಂತ ಹೆಚ್ಚಾಗಿ ನಿಮ್ಮೆಲ್ಲರೂ ಸಪೋರ್ಟು ನಮಗೆ ಬೇಕು. ಎಲ್ಲರೂ ಕೂಡ ಸಿನಿಮಾ ಥಿಯೇಟ್ರಿಗೆ ಬಂದು ಸಿನಿಮಾವನ್ನು ನೋಡಿ ನಮ್ಮೆಲ್ರಿಗೂ ಹಾರೈಸಬೇಕು ಅಂತ ಕೇಳ್ಕೊಳ್ತೀನಿ. ತುಂಬ ಅದ್ಭುತವಾದ ಕಾನ್ಸೆಪ್ಟ್ ಇದು. ನೀವೆಲ್ಲರೂ ಬಂದು ನೋಡಿದ್ರೆ ನಮ್ಗೆಲ್ರಿಗೂ ಖುಷಿ ಆಗುತ್ತೆ. ಲಾಸ್ಟಲ್ಲಿ ನನಗೆ ಎದ್ದು ಬರೋದಕ್ಕೆ ಆಗಲಿಲ್ಲ ಅಷ್ಟು. ಅಂದರೆ ಸಾಧು ಸರ್ ಮ್ಯೂಸಿಕ್ ಇದೆಯಲ್ಲ, ಅಂದರೆ ಕೊನೆಗೆ ಕ್ಲೈಮ್ಯಾಕ್ಸ್ಗೂ ಆ ಲಾಸ್ಟಲ್ಲಿ ಬರುವಂಥ ಹಾಡಿಗೂ ಆ ಒಂದು ಒಂದು ಕನೆಕ್ಷನ್ ಇದೆ. ನಾವಲ್ಲಿ ಇದ್ದು ನಮಗೆ ಪಾತ್ರ ನಾವಲ್ಲಿ ಆ್ಯಕ್ಟ್ ಮಾಡಿದರೂ ಕೂಡ, ನಮ್ಗೆ ವಿಷಯ ಗೊತ್ತಿದ್ರೂ ಕೂಡ ನಮಗೆ ಆ ಥರ ಕಟ್ ಹಾಕತ್ತೆ. ತುಂಬ ಒಳ್ಳೆ ಸಿನಿಮಾ. ದಯಮಾಡಿ ಥಿಯೇಟ್ರಿಗೆ ಬಂದು ಸಿನಿಮಾವನ್ನು ನೋಡಬೇಕು ಅಂತ ಕೇಳ್ಕೊಳ್ತೀನಿ. Thank you.
ಎಲ್ರಿಗೂ ನಮಸ್ತೆ. ಆ್ಯಕ್ಚುಲಿ ನಾವಿಬ್ಬರು ಜೋಡಿಯಾಗಿ ಆ್ಯಕ್ಟ್ ಮಾಡಿದ್ದು ಸಿನಿಮಾದಲ್ಲಿ.
ಜೋಡಿ
ನಿಜವಾಗ್ಲೂ ಆ, ಈ ಸಿನಿಮಾದಲ್ಲಿ adithya ಅವರು ಹೀರೋ, ಕಂಟೆಂಟ್ ಹೀರೋ ಡೈರೆಕ್ಟ್ರು ಅಂತ ಹೇಳ್ಬೋದು. ಯಾಕಂದರೆ ಈ ಸಿನಿಮಾಗೆ ಕಂಟೆಂಟೇ ಇದು. ಆಮೇಲೆ ಇವ್ರಿಗೆ ಸಾಥ್ ಕೊಟ್ಟಿರೋ ಪ್ರೊಡ್ಯೂಸರು ಆರು ಜನ ಸ್ನೇಹಿತರು, ಅದಂತೂ ಸೂಪರ್.
ಪ್ರೊಡ್ಯೂಸರ್.
ಅವ್ರದ್ದು ಅವ್ರ ಟೀಮೇ ಒಂಥರ ಮಜವಾಗಿದೆ. ಇಲ್ಲಿ ನಿಲ್ಬೋದಿತ್ತು, ಯಾಕಂದರೆ ಆರು ಜನ ಅಷ್ಟು ನಿಲ್ಲಕ್ಕಾಗಲ್ಲ ಅಂದ್ಬಿಟ್ಟು ಅವ್ರ ಪರವಾಗಿ ಒಬ್ಬರು ನಿಂತಿದ್ದಾರೆ. ನಾನು ಆ್ಯಕ್ಚುಲಿ ಮೂರನೇ ಸರಿ ನೋಡ್ತಾ ಇರೋದು. ಫಸ್ಟ್ ಡೇ ಫಸ್ಟ್ ಶೋ ನೋಡಿದೆ, ಆಮೇಲೆ ಮತ್ತೆ ಜಿ ಟಿ ಮಾಲಲ್ಲಿ ಒಂದು ದಿವಸ ನೋಡಿದೆ, ಮತ್ತು ಇಲ್ಲಿ. ಅದ್ಭುತ ಕಂಟೆಂಟ್ ಇರೋ ಸಿನಿಮಾನ ಜನ ಉಳಿಸ್ಬೇಕು, ಆಮೇಲೆ ಗೆಲ್ಲಿಸ್ಬೇಕು ಒಳ್ಳೆ kannada ಸಿನಿಮಾನ. ಯಾಕಂದರೆ ತುಂಬ ಜನ ಹೇಳ್ತಾರೆ ಕನ್ನಡದಲ್ಲಿ ಸಿನಿಮಾಗಳು ಸರಿ ಬರ್ತಿಲ್ಲ ಹಂಗೆ ಹಿಂಗೆ ಅಂತ ಇರ್ಬೋದು. ಬಟ್ ಈ ಗುಂಪಲ್ಲಿ ಗೋವಿಂದ ಥರ ಇದ್ದಾಗ ಅದರಲ್ಲಿ ಒಂದು ಒಂದೆರಡು ಅದ್ಭುತ ಕಂಟೆಂಟ್ ಇರೋ ಸಿನಿಮಾಗಳು ಬರ್ತವೆ, ಅದನ್ನು ಗುರುತಿಸ್ಬಿಟ್ಟು ನೋಡಬೇಕು. ಯಾಕಂದರೆ ಇಷ್ಟೊಂದು ಜನ celebrity ಹೇಳ್ತಿದ್ದಾರೆ ಅಂದರೆ ಸುಮ್ಮನೆ ಹೇಳೋದಿಲ್ಲ ಯಾರೂ, ಅಥವಾ ಯಾರಿಗೋ ಒಂದು ನಿರ್ ಡೈರೆಕ್ಟ್ರಿಗೆ ಅಥವಾ ಪ್ರೊಡ್ಯೂಸರ್ಗೆ ಮೆಚ್ಚಿಸ್ಬೇಕು ಅನ್ನೋ ಥರ ಅಲ್ಲ. ಯಾಕಂದರೆ ಅವರೆಲ್ಲ ಹೇಳ್ತಿರೋದು ಹಾಂ,
ನೀವು ಒಂದು ಸಲ ಥಿಯೇಟ್ರಿಗೆ ಬಂದು ನೋಡಿ ನೋಡಾದ್ಮೇಲೆ ನಿಮಗೆ ಅನ್ಸುತ್ತೆ, ನಿಮ್ಮ ಫ್ರೆಂಡ್ಸಿಗೆ ಹೇಳ್ತೀರಾ, ರಿಲೇಷನ್ಗೆ ಹೇಳ್ತೀರಾ.
ಯಾಕಂದರೆ ಎಲ್ಲ ಹೇಳ್ತಾ ಇರೋದು from bottom of the heart.
ಹೌದು,
ಯಾಕಂದರೆ ಕಂಟೆಂಟ್ ಆ ರೀತಿ ಇದೆ, ಆ ತಾಯಿ ಮಗುವಿನ ಸಂಬಂಧ ಯಾವ ರೀತಿ ಇದು, ಅದನ್ನು ಒಂದು ಸಸ್ಪೆನ್ಸ್ ಥ್ರಿಲ್ಲರ್ ಥ್ರಿಲ್ಲರಲ್ಲಿ ಆ ವಿಭಿನ್ನತೆಯಲ್ಲಿ ಆ ಒಂದು ಸೀಟ್ ಎಡ್ಜಲ್ಲಿ ಕೂರಿಸಿ ತಗೊಂಡೋಗಿದಾರಲ್ಲ, ನಿಜವಾಗ್ಲೂ ಸೂಪರು.
Thank you,
ನಿಮ್ಮ ಚಿತ್ರದಲ್ಲಿ ನಮಗೆ ಒಂದು ಪಾತ್ರ ಕೊಟ್ಟಿದ್ದಕ್ಕೆ ನಿಜವಾಗ್ಲೂ
thank you.
thank you sir,
ಚಿರಋಣಿ. ಯಾಕಂದರೆ ಆ ಒಂದು ಆ ಸಕ್ಸಸ್ ಜೊತೆ ನಾವು ಒಂದು ಇರ್ತೀವಿ ಅನ್ನೋದಕ್ಕೆ ಎಲ್ಲ ಒಂದು ಖುಷಿ ಆಗುತ್ತೆ.
ಕೊನೆವರೆಗೂ ಇರ್ತೀವಿ sir.
ಯಾಕಂದರೆ thank you thank you.
thank you, thank you.
Cinema ಗೆಲ್ಲಿಸಿ, ಒಳ್ಳೆ ಸಿನಿಮಾ ಗೆಲ್ಲಿಸಿ, kannada ಸಿನಿಮಾ ಗೆಲ್ಲಿಸಿ. Thank you.
ನಿಮ್ಮ ಹೆಸರು ಮಾತು ಮತ್ತೆ ಮಾತು.
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಚಿತ್ರಲ್ ರಂಗಸ್ವಾಮಿ. ಇವತ್ತು kangaroo ಅನ್ನೋ ಒಂದು ಸಿನಿಮಾ ನೋಡೋದಕ್ಕೆ ಬಂದಿದ್ವಿ. ಆ, ವಿಭಿನ್ನವಾಗಿದೆ ಕತೆ. ಆಮ್, ಭ್ರೂಣ ಹತ್ಯೆ ಮೇನ್ ಕಂಟೆಂಟು. ಅದು ಹೇಳ್ಬಿಟ್ರೆ ಆ್ಯಕ್ಚುಲಿ ಕ್ಯೂರಿಯಾಸಿಟಿ ಇರಲ್ಲ. ಸಿನಿಮಾದ ಶುರುವಿನಿಂದ ಸೀಟ್ ತುದಿಯಲ್ಲೇ ನಾವು ಕೂತಿರ್ತೀವಿ, ನೆಕ್ಸ್ಟ್ ಏನಾಗುತ್ತೆ, ನೆಕ್ಸ್ಟ್ ಏನಾಗುತ್ತೆ ಅಂತ. ಸೊ ಒಂಥರ ಸಖತ್ ಥ್ರಿಲ್ ಇದೆ. ಆ್ಯಂಡ್ ಕ್ಲೈಮ್ಯಾಕ್ಸ್ ಕೂಡ ತುಂಬಾ ಇಷ್ಟ ಆಯಿತು ನನಗೆ. ಅಂದರೆ ರಿಯಾಲಿಟಿಗೆ ಹತ್ತಿರ ಇದೆ ಕ್ಲೈಮ್ಯಾಕ್ಸು, ಎಲ್ಲಿ ಅದನ್ನು ಫ್ಯಾನ್ಸಿಯಾಗಿ ಇದ್ಬಿಡುತ್ತೋ ಅಂತ I was waiting for the climax. And ಕಲಾವಿದ್ರ ಬಗ್ಗೆ ಮಾತಾಡೋ ಹಾಗೆ ಇಲ್ಲ. Ranjani Raghavan and Adhi sir and ಪ್ರತಿಯೊಬ್ಬರು ಕಲಾವಿದರು ಕೂಡ ಹಂಡ್ರೆಡ್ ಪರ್ಸೆಂಟ್ ಕೊಟ್ಟಿದ್ದಾರೆ. ಆ್ಯಂಡ್ ಡೈರೆಕ್ಷನ್ ಹಂಡ್ರೆಡ್ ಪರ್ಸೆಂಟ್ ನಮಗೆ ತುಂಬ ಇಷ್ಟ ಆಯಿತು. ಸೊ ಎಲ್ಲರೂ ಚಿತ್ರಮಂದಿರಕ್ಕೆ ಬಂದು kangaroo ಸಿನಿಮಾನ ನೋಡಿ. ಯೂಶುವಲ್ ಸಿನಿಮಾಗಿಂತ, ಈಗ ಬರ್ತಾರೋ ಯೂಶುವಲ್ ಸಿನಿಮಾಗಿಂತ ಯುನೀಕ್ ಆಗಿದೆ. ಆ ಎಕ್ಸ್ಪೀರಿಯನ್ಸ್ ನೀವು ಮಾಡಬೇಕು ಥಿಯೇಟರ್ಗೆ ಬಂದು. Thank you.
Thank you,
ಆ, ನಮಸ್ಕಾರ, ನಾನು ಚಿತ್ಕಳಾ ಬಿರಾದರ್. ಆ, ನಾವು ಇತ್ತೀಚೆಗೆ ಸುಮಾರು ಸಸ್ಪೆನ್ಸ್ ಥ್ರಿಲ್ಲರ್ಗಳನ್ನು ಓ ಟಿ ಟಿನಲ್ಲಿ, ಥಿಯೇಟ್ರ್ಗಳಲ್ಲಿ ನೋಡ್ತಾ ಇದ್ದೀವಿ. ಬಟ್ ಆ ಜಾನರಲ್ಲಿ ಕನ್ನಡದಲ್ಲಿ ಸುಮಾರು ಸಿನಿಮಾಗಳು ಕೂಡ ಬಂದಿದ್ರೂ ಕೂಡ ಈ ಸಿನಿಮಾ ಸ್ವಲ್ಪ ಬಹಳ ವಿಭಿನ್ನವಾಗಿ ಹೋಗುತ್ತೆ. ಯಾಕಂದರೆ ಸಸ್ಪೆನ್ಸ್ ಥ್ರಿಲ್ಲರ್ಗೆ ಏನೇನು ಬೇಕು, ಒಂದು ಬ್ಯಾಕ್ಗ್ರೌಂಡ್ ಸ್ಕೋರ್ ಬೇಕು, ಪರ್ಫಾರ್ಮೆನ್ಸ್ ಬೇಕು, ಒಂದು ಒಂದು ಸ್ಕ್ರೀನ್ ಪ್ಲೇ, ಬೇರೆ ಥರದ್ದು ಸ್ಕ್ರೀನ್ ಪ್ಲೇ ಬೇಕು ಅಂತೆಲ್ಲ ಹೇಳಿದ್ರು. ಇದು ಸೆಕೆಂಡ್ ಹಾಫಿಂದ ಹೋಗೋ ಒಂದು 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 ಓಗ ಇದೆ ಅಲ್ಲ, ಅದು ಬೇರೆ ರೀತಿಯಲ್ಲಿದೆ. ಅಟ್ the end ನೀವು ನಾವು ಯಾರೂ ಅಂದುಕೊಳ್ಳಲಾರ್ದಂಥ ಒಂದು ನಮ್ಮ ಸಮಾಜಕ್ಕೆ ಕೊಡಬೇಕಾಗಿರುವಂಥ ಒಂದು ಮೆಸೇಜನ್ನ ಕೊಡುತ್ತೆ. ಸಸ್ಪೆನ್ಸ್ ಥ್ರಿಲ್ಲರ್ಗಳು ಏನನ್ನೋ ಹೇಳೋಕೆ ಹೋಗಿರ್ತವೆ, ಬಟ್ ಇದರಲ್ಲಿ ಮಾತ್ರ ಸೋಷಲ್ ಒಂದು ಒಂದು ಕಾಸು, ಸೋಷಲ್ ಒಂದು ಮೆಸೇಜ್ ಕೊಟ್ಟಿದ್ದೀರಲ್ಲ ಸರ್, I think ನಮ್ಮ ಸಮಾಜಕ್ಕೆ ಅದು ನಿಜವಾಗ್ಲೂ ಬೇಕು.
thank you,
That is the real. ನನಗೆ ಸಸ್ಪೆನ್ಸ್ ಥ್ರಿಲ್ಲರ್ ಅಂತ ಬಂದೆ ನಾನು, ಬಟ್ ಭಾಳ ದೊಡ್ಡ ಮೆಸೇಜ್ ಇದೆ. ಆ್ಯಂಡ್ ಪರ್ಫಾರ್ಮೆನ್ಸ್ ಅಫ್ಕೋರ್ಸ್ ನಮ್ಮ ರಂಜಿನಿ ನಾವು ಏನು ಊಹಿಸ್ಕೊಂಡಿದ್ವೋ ಅದೊಂಥರ ಬೇರೆ ಥರದ ಒಂದು ಪಾತ್ರ. So it's an awesome try and experiment ಮಾಡಿದ್ದೀರಾ.
thank you, thank you.
Thank you so much. Thank you so much.
Munira.
ಹಾಯ್, ಎಲ್ರಿಗೂ ನಮಸ್ತೆ. I think ಈ ಮೂವಿ ತುಂಬ ಚೆನ್ನಾಗಿ ಬಂದಿದೆ. ಆ್ಯಂಡ್ ranjiniraghavan ಅವ್ರ ಆ್ಯಕ್ಟಿಂಗ್ ತುಂಬ ನೆಕ್ಸ್ಟ್ ಲೆವೆಲಲ್ಲಿ ಬಂದಿದೆ. I think ಎಲ್ಲರೂ ಇದನ್ನು ನೋಡಬೇಕು ಆ್ಯಂಡ್ ಸಪೋರ್ಟ್ ಮಾಡಬೇಕು. ಮೆಸೇಜ್ ಕೂಡ ತುಂಬ ಚೆನ್ನಾಗಿ ಬಂದಿದೆ ಆ್ಯಂಡ್ ಕ್ಯಾಮ್ರಾ ವರ್ಕ್ ಕೂಡ ತುಂಬ ಚೆನ್ನಾಗಿ ಬಂದಿದೆ, ಡೈರೆಕ್ಷನ್. ಸೊ ಎಲ್ಲರೂ ನೋಡಲೇಬೇಕು ಮೂವಿನ.
It's more of emotion actually. ನೋಡಿದ್ರೆ ನಾವು ಅನ್ಕೊಂತೀವಿ ತುಂಬ ಥ್ರಿಲ್ಲಿಂಗ್ ಅಂತ ಅನಿಸ್ತಾ ಇದೆ, ಬೇರೆ ಏನೋ ಬರುತ್ತೆ ಅಂತ ಅನಿಸ್ತಾ ಇರುತ್ತೆ. ಬಟ್ ಮೆಸೇಜ್ it's really ಈಗಿನ ಕಾಲಕ್ಕೆ ತುಂಬ ಮುಖ್ಯವಾಗಿದೆ. ಆ, ಹೆಣ್ಣಿನ ಭ್ರೂಣ ಹತ್ಯೆ ಮಾಡಬಾರ್ದು ಅನ್ನೋದು. ಸೊ ಗಂಡಾಗಲಿ ಹೆಣ್ಣಾಗಲಿ ಯಾವತ್ತೂ ಯಾವುದೇ ಭೇದ ಭಾವ ಮಾಡಬಾರ್ದು. ಇವತ್ತು ಯಾವ ಹೆಣ್ಣು ಯಾವುದಕ್ಕೂ ಕಮ್ಮಿ ಇಲ್ಲ, ಎಜುಕೇಷನಲ್ಲಾಗಲಿ ಯಾವುದ್ರಲ್ಲೇ ಆಗಲಿ. ಯಾವುದು ಅಪ್ಪ ಅಮ್ಮನ ಹೆಚ್ಚಾಗಿ ಇವಾಗ ನೋಡ್ಕೊಳ್ತಾ ಇರೋದು ಹೆಣ್ಮಕ್ಳೇನೆ. ಸೊ ಎಲ್ಲ ಯಂಗ್ಸ್ಟರ್ಸ್ಗೂ ನಾನು ಒಂದು ಮೆಸೇಜು, ಅಥವಾ ದೊಡ್ಡವ್ರಿಗಾಗಲಿ ಹಿರಿಯರಾಗಲಿ ಅವರೂ ಅಷ್ಟೇ, ಹೆಣ್ಮಗು ಗಂಡು ಮಗು ಹೆಣ್ಮಗು ಅನ್ನೋ ಯಾವುದೇ ಭೇದ ಭಾವ ಮಾಡಬೇಡಿ. ಸೊ ಎಲ್ಲ ಮಕ್ಕಳು ಒಂದೇ ಅಂತ ತಿಳ್ಕೊಳ್ಳಿ. And I appreciate the director over here. ತುಂಬ ಚೆನ್ನಾಗಿ, ಆಮೇಲೆ ಎಲ್ಲೂ ಬೋರ್ ಆಗಲ್ಲ, ಎಲ್ಲೂ ಏನಪ್ಪ ಏನಪ್ಪ ಅಂತ ಸ್ಯಾಗ್ ಆಗೋದಿಲ್ಲ ಮೂವಿ, ಅಷ್ಟು ಚೆನ್ನಾಗಿ ಡೈರೆಕ್ಟ್ ಮಾಡಿದ್ದಾರೆ. So I am very happy, ತುಂಬ ಇಷ್ಟ ಆಯಿತು. ಆ್ಯಂಡ್ ಪ್ರೊಡ್ಯೂಸರ್ ಅವರು ಅಷ್ಟೇನೆ. ಸೊ ತುಂಬ ಚೆನ್ನಾಗಿ ಕಥೆನ ತೊಗೊಂಡಿದ್ದಾರೆ. ಸೊ ಒಳ್ಳೆ ಕಥೆಯನ್ನು ಮಾಡಿದ್ದಾರೆ. ಆ್ಯಂಡ್ ಇವನ್ the Aditya ಅವರಾಗಿರ್ಬೋದು, ರಂಜನಿ ಅವರಾಗಿರ್ಬೋದು, ತುಂಬ ಚೆನ್ನಾಗಿ ನ್ಯಾಚುರಲ್ ಆಗಿ ಬಂದಿದೆ ಇದು. ಆ್ಯಂಡ್ ಡೆಫಿನೆಟ್ಲಿ ನಾನು ಅವ್ರಿಗೆ ವಿಶ್ ಮಾಡ್ತೀನಿ, ಒಂದು ನ್ಯಾಷನಲ್ ಅವಾರ್ಡ್ ಸಿಗಲಿ ಈ ಮೂವಿಗೆ ಅಂತ ಈ ಮೂಲಕ ಹಾರೈಸ್ತೀನಿ. Thank you.
ಎಲ್ರಿಗೂ ನಮಸ್ಕಾರ. ಕಾಂಗರೂ ಒಂದು ಅದ್ಭುತವಾದ ಒಂದು ಹೆಸರಿಗೆ ತಕ್ಕಂಗೆ ಒಂದು ಕಾಂಗೂರು ಹೆಂಗೆ ತನ್ನ ಮಗುನ ಕಾಪಾಡೋಕ್ಕೆ ಒಂದು ತಾಯಿ ಪಾತ್ರ ಹೇಗೆ ಹೋರಾಡುತ್ತೋ ಅದೇ ಥರ ನಿರ್ದೇಶಕರು ಆ ಸಿನಿಮಾನ ಕಾಪಾಡ್ಕೊಳ್ಳೋಕ್ಕೆ ಅಂದರೆ ಒಂದು ರೈಟಿಂಗಲ್ಲಿ ತುಂಬ ಹೋರಾಟ ಮಾಡಿ ಸಿನಿಮಾನ ರೈಟಿಂಗ್ ಮಾಡಿದ್ದಾರೆ. ತುಂಬ ಎಂಗೇಜಿಂಗ್ ಆಯಿತು. ಸೆಕೆಂಡ್ ಹಾಫ್ ತುಂಬ ಅಂದರೆ ಥ್ರಿಲ್ಲಿಂಗಾಗಿ ಎಂಡ್ ಆಯಿತು. ಆ್ಯಕ್ಟಿಂಗ್ ಆದಿ ಸರ್ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಅಂದರೆ ಅವರು ಯೂಸ್ವಲಿ ಪೊಲೀಸ್ ಪಾತ್ರದಲ್ಲಿ ತುಂಬ ಕಾಣಿಸ್ಕೊಂಡ್ರು, ಇದರಲ್ಲಿ ಸೆಟಲ್ಡ್ ಆಗಿ ತುಂಬ ಇದಾಗಿ ಕಾಣ್ತಾರೆ. ನನಗೆ ಆಶ್ಚರ್ಯ ಅನಿಸಿತ್ತು ranjiniraghavan ಅವರ ಕೊನೆಗಳಿಗೆ ತುಂಬ, ಅಂದರೆ ಅವ್ರನ್ನ ನಾನು ಇದಕ್ಕೂ ಮುಂಚೆ ಈ ಥರ ಪಾತ್ರದಲ್ಲಿ ನೋಡಿರಲಿಲ್ಲ. ತುಂಬ ಚೆನ್ನಾಗಿ ಮಾಡಿದ್ದಾರೆ. ಒಟ್ಟಿನಲ್ಲಿ ಡೈರೆಕ್ಟ್ರು ಒಂದು ಗ್ರಿಪ್ ರೈಟಿಂಗಲ್ಲಿ ಗೆದ್ದಿದ್ದಾರೆ ಅಂತ ಹೇಳೋಕ್ಕೆ ಬಯಸ್ತಿದ್ದೀನಿ. ಸೊ ಎಲ್ಲರೂ ಬಂದು kannada ಸಿನಿಮಾನ ಸಪೋರ್ಟ್ ಮಾಡಿ. Thank you, thank you so much.
Thank you sir, thank you sir.
Kangaroo ಅಂದರೆ ಆ ಟೈಟ್ಲೇ ಹೇಳೋ ಹಾಗೆ, ಅಂದರೆ ಒಂದು ಆ ಪ್ರೀತಿ, ಆ ಒಂದು ಸಂಬಂಧ ಅಥವಾ ಯಾವುದೋ ಒಂದು ವ್ಯಾಲ್ಯೂನ ತುಂಬ ಅದು ಡೀಪಲ್ಲಿ, ಅಂದರೆ ಅದನ್ನೊಂದು ಸಸ್ಪೆನ್ಸು ಅಥವಾ ಒಂದು ಥ್ರಿಲ್ಲು, ಈ ಥರದ್ದೊಂದು ಸುಮಾರಷ್ಟು ಆಯಾಮಗಳನ್ನು ಇಟ್ಕೊಂಡು ಒಂದು ಸಿನಿಮಾನ ನಿಮಗೆ ಮುಂದೇನು ಮುಂದೇನು ಅನ್ನೋ ಒಂದು ದೊಡ್ಡ ಕುತೂಹಲದೊಂದಿಗೆ ತುಂಬ ಒಂದು ಬೇರೆ ಒಂದು ಕ್ಯೂರಿಯಾಸಿಟಿಲಿ ಸಿನಿಮಾ ಕಟ್ಕೊಟ್ಟಿದ್ದಾರೆ. ಲಾಸ್ಟಿಗೆ ಒಂದು ಯಾವುದೋ ಒಂದು ನಮ್ಮ ಸಮಾಜಕ್ಕೊಂದು ಒಳ್ಳೆ ರೀತಿಯ ಒಂದು ಸಂದೇಶವನ್ನು ಹೇಳಕ್ಕೆ ಹೊರಟಿದ್ದಾರೆ. ಸಿನಿಮಾ ಖಂಡಿತವಾಗೂ ಒಂದು ಒಳ್ಳೆಯ ಪ್ರಯತ್ನ.
ನೀವೆಲ್ಲರೂ ಆದಷ್ಟು ಬೇಗ ಸಿನಿಮಾನ ಥಿಯೇಟ್ರಲ್ಲಿ ಬಂದು ನೋಡಿದ್ರೆ ಇಂಥ ಒಳ್ಳೊಳ್ಳೆ ಸಿನಿಮಾಗಳು, ಕಂಟೆಂಟ್ ಸಿನಿಮಾಗಳು ಇನ್ನೂ ಜಾಸ್ತಿ ಒಂದು ಏನು ಹೊಸ ಹೊಸ ನಿರ್ದೇಶಕರುಗಳಿಗೆ ಅಥವಾ ಒಂದು ಹೊಸ ಹೊಸ ತಂಡಕ್ಕೆ ಒಂದು ಒಳ್ಳೆ ಪ್ರೋತ್ಸಾಹ ಮಾಡಿದಾಗುತ್ತೆ. ದಯಮಾಡಿ ಒಂದು ಇಂಥ ಒಂದು ಸಿನಿಮಾಗಳನ್ನು ಆದಷ್ಟು ಬೇಗ ಚಿತ್ರಮಂದಿರಗಳಲ್ಲೇ ನೋಡಿ ಎಲ್ಲರಿಗೂ ಒಂದು ಸಹಕಾರ ಮಾಡಿ ಅಂತ ಕೇಳ್ಕೊಳ್ತೀನಿ. Thank you so much.
ಎಲ್ರಿಗೂ ನಮಸ್ಕಾರ. ನಿಜವಾಗ್ಲೂ ಈ ಮೂವಿ ತುಂಬ ಚೆನ್ನಾಗಿ ಮೂಡಿ ಬಂದಿದೆ. ಎಸ್ಪೆಷಲಿ ಒಂದು ಸಮಾಜಕ್ಕೆ ಒಂದು ಮೆಸೇಜ್ ಇದೆ. ಹೆಣ್ಮಕ್ಳು ಅಂದರೆ ಹೇಗೆ ತಿರಸ್ಕಾರ ಮಾಡ್ತಾರೆ, ಅದನ್ನು ಮಾಡಬಾರ್ದು ಅನ್ನೋದಕ್ಕೆ ಯಾವ ರೀತಿ ಆಗತ್ತೆ, ಅವ್ರ ಮನಸ್ಥಿತಿ ಯಾವ ರೀತಿ ಇರತ್ತೆ ಅನ್ನೋದಕ್ಕೆ ಒಂದು ಒಳ್ಳೆ ಮೆಸೇಜ್ ಇದೆ. ನಿಜವಾಗ್ಲೂ ಇದು ಒಂದು ಹಂಡ್ರೆಡ್ ಡೇಸ್ ಆಗಬೇಕು. ತುಂಬ ಖುಷಿ ಆಗುತ್ತೆ. ತುಂಬ ಚೆನ್ನಾಗಿ ಆ್ಯಕ್ಟ್ ಮಾಡಿದ್ದಾರೆ. adithya ಸರು ಕೂಡ ತುಂಬ ಚೆನ್ನಾಗಿ ಆ್ಯಕ್ಟ್ ಮಾಡಿದ್ದಾರೆ. ನಂಗೆ ತುಂಬ ಹಿಡಿಸ್ತು. ನಿಜವಾಗ್ಲೂ ಒಂದು ಅಷ್ಟು ಎರಡು ಅವರ್ ನಮ್ಮನ್ನು ಕೂಡಿಸುತ್ತೆ ಅಂದರೆ ಏನಿದೆ ಮೆಸೇಜು, ಲಾಸ್ಟ್ ಏನು ಮೆಸೇಜ್ ಬರುತ್ತೆ ಅನ್ನೋದನ್ನ ನಾವು ಕಾಯ್ತಾ ಇರ್ತೀವಿ. ನಿಜವಾಗ್ಲೂ ಒಳ್ಳೆ ಮೆಸೇಜ್ ಇದೆ. ಪ್ರತಿಯೊಬ್ಬರು ಹೆಣ್ಮಕ್ಳು ಬಂದು ನೋಡಬೇಕು, ಪ್ರತಿಯೊಬ್ಬರು ಗಂಡಸರು ಕೂಡ ನೋಡಬೇಕು, ಹೆಣ್ಮಕ್ಳು ಕೂಡ ನೋಡಬೇಕು. ಗಂಡಸರು ನೋಡಿ ಹೆಣ್ಣಾದರೆ ಹೇಗೆ ತಿರಸ್ಕಾರ ಮಾಡಬಾರ್ದು ಅನ್ನೋದಕ್ಕೆ ಒಂದು ದೊಡ್ಡ ಮೆಸೇಜ್ ಇದೆ. ನಿಜವಾಗ್ಲೂ ಖುಷಿ ಆಗುತ್ತೆ. ತುಂಬ ಚೆನ್ನಾಗಿ ಮೂಡ್ ಬಂದಿದೆ ಇದು. ಹಂಡ್ರೆಡ್ ಡೇಸ್ ಗ್ಯಾರಂಟಿ ಓಡುತ್ತೆ ಅಂದ್ಕೊಂಡಿದ್ದೀನಿ. ಖಂಡಿತ ಎಲ್ಲರೂ ಬಂದು ನೋಡಿ, ಥಿಯೇಟ್ರಿಗೆ ಬಂದು ನೋಡಿ ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. Thank you.
ನಾನು ಋತುಸ್ಪರ್ಶ. ಈ movie dedicated to all mothers. Director Kishore sir ಅವರು ಸೊಸೈಟಿಗೆ ಒಂದು ಒಳ್ಳೆ ಮೆಸೇಜ್ ಕೊಟ್ಟಿದ್ದಾರೆ. ಹೆಣ್ಮಕ್ಳನ್ನ ಬದ್ಕಕ್ಕೆ ಬಿಡಿ, ಹೆಣ್ಣು ಭ್ರೂಣ ಮಾಡಿ ಹೆಣ್ಣು ಭ್ರೂಣ ಹತ್ಯೆ ಮಾಡಬೇಡಿ. ಅಷ್ಟೆ. Thank you.
ಬನ್ನಿ.
ಕಡವ ಜಬ್.
ಎಲ್ರಿಗೂ ನಮಸ್ತೆ. ಬಹಳ ದಿನಗಳ ನಂತರ ಒಂದು ಅದ್ಭುತವಾದ ಒಂದು ಸಿನಿಮಾ ನೋಡ್ದಂಗೆ ಆಯಿತು. ಒಂದು ಹಾರರ್ ಎಫೆಕ್ಟ್ ಇತ್ತು, ಆಗಾಗ ಭಯನೂ ಆಗ್ತಾ ಇತ್ತು. ಮತ್ತು ಒಂದು ಸೀರಿಯಸ್ ಆದ ಸಬ್ಜೆಕ್ಟನ್ನು ಎಷ್ಟು ಅದ್ಭುತವಾಗಿ ಕಿಶೋರ್ ಸರ್ ತೊಗೊಂಡೋಗಿದ್ದಾರೆ ಅಂದರೆ, ಕಿಶೋರ್ ಸರ್ದು ಮೊದಲನೇ ಚಿತ್ರ ಪ್ರೊಡ್ಯೂಸ್ ಮಾಡಿದಾಗ ನಾನು ಅವ್ರ ಚಿತ್ರದಲ್ಲಿ ಆ್ಯಕ್ಟ್ ಮಾಡಿದ್ದೆ. ಎರಡನೇದ್ರಲ್ಲೂ ಈ ಕಾಂಗ್ರೋ ಪಿಕ್ಚರಲ್ಲೂ ಆ್ಯಕ್ಟ್ ಮಾಡಿದೆ. ಸಖತ್ ಖುಷಿ ಆಯಿತು. ತುಂಬ ಅದ್ಭುತವಾಗಿದೆ ಸರ್ ನಿಮ್ಮ ಡೈರೆಕ್ಷನ್ನು. ಈ ಕಾಯಿಂದ ಬರೋ ಪಿಕ್ಚರ್ ಇತ್ತೀಚೆಗೆಲ್ಲ ರಿಲೀಸ್ ಆಗ್ತಿರೋದೆಲ್ಲ ಸಕ್ಸಸ್ ಆಗ್ತದೆ. ಕಾಟೇರ, ಕಾಂತಾರ, ಕಾಂಗ್ರೋನು ಸಕ್ಸಸ್ ಆಗಲಿ. ತುಂಬ ಒಂದು ಹೆಣ್ಣು ಭ್ರೂಣ ಹತ್ಯೆ, ಅದನ್ನು ನಾನು ಹೇಳಬೇಕು ಹೇಳ್ಬಿಟ್ಟು ಈಗಾಗಲೇ ರಿಲೀಸ್ ಆಗಿರೋದ್ರಿಂದ ಹೇಳ್ಬೋದು. ಅದನ್ನು ಎಷ್ಟು ಚೆನ್ನಾಗಿ ಕತೆ ಕಟ್ಕೊಂಡು ಹೋಗಿದ್ದಾರೆ ಅಂತಂದರೆ, ಒಂಥರ ಪಿಕ್ಚರ್ ನೋಡ್ತಿದ್ದಂಗೆ ಒಂಥರ ಮೈ ರೋಮಾಂಚನ ಆಗುತ್ತೆ, ಅಷ್ಟು ಅದ್ಭುತವಾಗಿದೆ. ಬ್ಯೂಟಿಫುಲ್ ಶಾಟ್ಸು, ಎಲ್ಲೂ ಯಾರಿಗೂ ಬೋರ್ ಆಗೋಲ್ಲ. ದಯವಿಟ್ಟು ಚಿತ್ರಮಂದಿರಕ್ಕೆ ಬನ್ನಿ, ಈ ಚಿತ್ರನ ನೋಡಿ. ತುಂಬ ಅಂದರೆ ತುಂಬ ಒಳ್ಳೆ ಚಿತ್ರ, ಗೆಲ್ಲಿಸಿ ಅಂತ ಕೇಳ್ಕೊತೀನಿ.
ನಮಸ್ಕಾರ. ನನಗೆ ಈ ಚಿತ್ರದಲ್ಲಿ ಇಷ್ಟ ಆಗಿದ್ದು ಒಂದು ಅತ್ಯಂತ ಮುಖ್ಯವಾದ ಅಂಶ ಒಂದೇ ಒಂದು ಹೇಳ್ತೀನಿ. ಈ ಥರ ಸಾಮಾಜಿಕ ಬದ್ಧತೆ ಇರುವಂಥ ಅಥವಾ ಸಾಮಾಜಿಕ ಸಮಸ್ಯೆಯನ್ನು ಇಟ್ಕೊಂಡು ಅದ್ಭುತವಾದ ಕಮರ್ಷಿಯಲ್ ಸಿನಿಮಾ ಮಾಡ್ಬೋದು ಅಂತ ಡೈರೆಕ್ಟರ್ ತೋರಿಸಿದ್ದಾರೆ.
ಹೌದು ಹೌದು, ಕಂಗ್ರ್ಯಾಚುಲೇಷನ್.
Hats off to him. ಈ ಥರ ಪ್ರಯೋಗಗಳು ಇನ್ನೂ ಹತ್ತು ಹಲವು ಬರಲಿ. ಒಂದು ಸಾಮಾಜಿಕ ಸಮಸ್ಯೆ ಅಂದ ತಕ್ಷಣ ಅದು ಆರ್ಟ್ ಫಿಲ್ಮೇ ಆಗಬೇಕಾಗಿಲ್ಲ, ಕಲಾತ್ಮಕ ಚಿತ್ರನೇ ಆಗಬೇಕಾಗಿಲ್ಲ ಅಂತ ಅವ್ರು ಇದ್ರ ಮೂಲಕ ಪ್ರೂವ್ ಮಾಡಿದ್ದಾರೆ.
Thanks to him actually.
ಹೌದು.
ಇದನ್ನು ನೋಡಿ ಇನ್ನೊಂದಷ್ಟು ಜನಕ್ಕೆ ಈ ಥಾಟ್ ಬಂದರೆ ತುಂಬ ಸಂತೋಷ.
ಹೌದು,
Thank you,
Thank you sir, thank you.
ಒಳ್ಳೇದಾಗಲಿ sir.
all the very best.
Thank thank you sir, thank you.
ಒಳ್ಳೆಯದಾಗಲಿ, All the best sir.
Thank you.
Hi, ನಮಸ್ಕಾರ. ಮೊದಲನೇದಾಗಿ thank you, thank you everyone. ಈ ಸಿನಿಮಾಗೆ ಒಳ್ಳೆ ರಿವ್ಯೂ ಕೊಟ್ಟಿದ್ರಿ, ಪ್ರಾಮಿಸಿಂಗ್ ಅಂತ ಬರೆದಿದ್ದೀರಿ ಎಲ್ಲ ಕಡೆ. ನಿಜವಾಗ್ಲೂ ನಮ್ಮ director, producer, it's a ಬ hero, heroine, it's a blend of everyone. ಮೊದಲನೇದಾಗಿ I want to thank Kishore. ಕಿಶೋರ್ನ ತುಂಬ ಅದ್ಭುತವಾದ ಗುಣ ಏನಂದರೆ ಸಿಕ್ಕಾಪಟ್ಟೆ ಒಳ್ಳೆ ಕ್ಲಾರಿಟಿ, ನನಗೆ ಇಷ್ಟೇ ಬೇಕು, ಇಷ್ಟು ಸಾಕು ಅನ್ನೋ ಥರ. ಒಬ್ಬ ಒಳ್ಳೆ ಫಿಲ್ಮ್ ಮೇಕರ್ ಆಗೋದಕ್ಕೆ ದೊಡ್ಡ ಎನ್ಸೈಕ್ಲೋಪೀಡಿಯಾ, ಸಿನಿಮಾ ಬಗ್ಗೆ ತಿಳ್ಕೊಳ್ಬೇಕಾದ ಅವಶ್ಯಕತೆ ಇಲ್ಲ ಅಂತ ನನ್ನ ಅನಿಸಿಕೆ. ಏನು ಬೇಕು ಏನು ಬೇಡ ಅನ್ನೋದು ಗೊತ್ತಾಗ್ಬಿಟ್ರೇ you can make good films. So ನಿಜವಾಗ್ಲೂ is a good asset for our Kannada cinema, for South Indian cinema. ಅದೇ ರೀತಿ ಅವರ ನಿರ್ಮಾಪಕರುಗಳು, ಅವರ ಒಳ್ಳೆ ಮನಸ್ಸು, ಯಾಕಂದರೆ ಇಂಡಸ್ಟ್ರಿ ಚೆನ್ನಾಗಾಗಲಿ ಅಂತ ಒಂದು ಥಿಯೇಟ್ರ್ ಮುಂದೆ ಹೋಮ ಮಾಡೋದು, ಅಂದರೆ ಆ ಇಂಡಸ್ಟ್ರಿ ಮೇಲಿರೋ ಪ್ರೀತಿ, ಆ ಸಿನಿಮಾದ ಮೇಲಿರೋ ಪ್ರೀತಿ, it shows, ಅವರ ಮನಸ್ಸು ತೋರಿಸುತ್ತೆ, ಆ ಸಿನಿಮಾ ಮೇಲಿನ ಪ್ರೀತಿ ತೋರಿಸುತ್ತೆ. ನೆಕ್ಸ್ಟ್ adhi, adhi superb. Adhi ಜೊತೆ ಕೆಲಸ ಮಾಡಬೇಕು ಅನ್ನೋದು ನನ್ನ ಸುಮಾರು ದಿನದ ಆಸೆ. ನಿರ್ದೇಶಕನಾಗಿ ಮಾಡಬೇಕಿತ್ತು, ನಟನಾಗಿ ಮಾಡಿಸ್ಬಿಟ್ರು ನಮ್ಮ adhi. Body language extraordinary. ನಿಜವಾಗ್ಲೂ ಒಬ್ಬ ಖಡಕ್ ಅಧಿಕಾರಿ ಅಂತ ಅನ್ನಿಸ್ತಾರೆ. ಎಲ್ಲೂ ಓವರ್ ಡ್ರಾಮಾ ಮಾಡದೆ ತುಂಬ ತುಂಬ ಸೆಟಲ್ಡ್ ಆಗಿ ಅಥೆಂಟಿಕ್ ಆಗಿ ಫೀಲ್ ಆಗೋ ಥರ ಪರ್ಫಾರ್ಮ್ ಮಾಡಿದ್ದಾರೆ. ನೆಕ್ಸ್ಟ್ ನಮ್ಮ she is too good, she is too good, she carried a film. ನಿಜವಾಗ್ಲೂ ಸಿನಿಮಾದ ಕೊನೆ ಕೊನೆಯ ಹಂತಗಳಲ್ಲಿ ಅವರ ಆ ಗ್ರಾಫ್, ಪರ್ಫಾರ್ಮೆನ್ಸ್ ಗ್ರಾಫ್ ತುಂಬ ಅದ್ಭುತವಾಗಿತ್ತು. ನಿಜವಾಗ್ಲೂ she's a she's asset for our Kannada cinema. ಇನ್ನು Uday Leela photography superb, Sadhu sir music extraordinary. ಅದು ಯಾಕಂದರೆ ಆ ಸಿನಿಮಾನ ಅದರಲ್ಲಿರೋ ಕಂಟೆಂಟನ್ನ ಸಿಕ್ಕಾಪಟ್ಟೆ ಎಲಿವೇಟ್ ಮಾಡಿದ್ದು ಮ್ಯೂಸಿಕ್ಕು, ಅದು ತುಂಬ ಚೆನ್ನಾಗಾಗಿದೆ. Editing work is superb. So it's a totally a team work, totally a team work. ಅದನ್ನು ನೀವು ಎಲ್ಲ ಬಲ್ರಿ. ಸಿನಿಮಾ ನೋಡಿದ ದಿವಸದಿಂದ ಈ ಸಿನಿಮಾ ಬಗ್ಗೆ ಚೆನ್ನಾಗಿ ಬರೆದಿದ್ರಿ. ಈ ಥರ ಸಿನಿಮಾಗಳು ಬರಬೇಕು, ಈ ಥರ ನಿರ್ಮಾಪಕರು ಉಳಿಬೇಕು, ಈ ಥರ ಡೈರೆಕ್ಟರ್ಸ್ಗಳು ನಮ್ಮ ಇಂಡಸ್ಟ್ರಿನ ಬೆಳೆಸಬೇಕು. Thank you, thank you very much.
Kangaroo cinema ಇವತ್ತು celebrity show ಮಾಡಿದ್ವಿ. ಆ್ಯಕ್ಚುಲಿ ರಿಲೀಸ್ ಆದಾಗ್ಲಿಂದ ತುಂಬ ಒಳ್ಳೆ ರೆಸ್ಪಾನ್ಸ್ ಬರ್ತಾ ಇದೆ. ನನಗೆ ಸೋಷಿಯಲ್ ಮೀಡಿಯಾದಲ್ಲಿ ದಿನಕ್ಕೆ ಸಾಕಷ್ಟು ಟ್ಯಾಗ್ಸ್ಗಳು, ಆಮೇಲೆ ಮೆಸೇಜಸ್ಸು, ನಾವು ಸಿನಿಮಾ ನೋಡ್ತಿದ್ದೀವಿ ಅಂತ ಫೋಟೋಸ್, ವೀಡಿಯೋಸ್ ಕಳಿಸ್ತಾ ಇದ್ದಾರೆ. ತುಂಬ ಜನಕ್ಕೆ ಇಷ್ಟ ಆಗ್ತದೆ. ಪರ್ಸ್ ಪರ್ಟಿಕ್ಯುಲರ್ಲಿ ಫ್ಯಾಮಿಲಿ ಆಡಿಯನ್ಸ್ ತುಂಬ ಇಷ್ಟಪಡ್ತಾ ಇದ್ದಾರೆ.
ಸೊ ಪ್ಲೀಸ್ kangaroo ಮೂವಿನ ನೀವೆಲ್ಲರೂ ಬೇಗ ನಿಮ್ಮ ಹತ್ತಿರದ ಚಿತ್ರಮಂದಿರದಲ್ಲಿ ನೋಡಿ. ಟೆಕ್ನಿಷಿಯನ್ ಬಗ್ಗೆ, ಆರ್ಟಿಸ್ಟ್ ಬಗ್ಗೆ ಎಲ್ಲರೂ ಮಾತಾಡ್ತಿದ್ದಾರೆ, ಆದರೂ ಇನ್ನೊಂದ್ಸಲ ಹೇಳ್ತಾ ಇದ್ದೀನಿ, thanks to my director Kishore sir. ತುಂಬ ಚೆನ್ನಾಗಿ ಈ ಇಡೀ ಸಿನಿಮಾನ ಬರೆದಿರೋದು, ಅದನ್ನು ತೆರೆ ಮೇಲೆ ತಂದಿರೋ ರೀತಿ ಮತ್ತು ನನ್ನ ಪಾತ್ರಕ್ಕೋಸ್ಕರ thank you very much. And Aditya ಅವ್ರಿಗೆ ತುಂಬ thanks. ಇವ್ರ ಜೊತೆಗೆ ನಾನು ಕೆಲಸ ಮಾಡಿದ್ದು ಭಾಳ ಸಂತೋಷ ಇದೆ. ಆ್ಯಂಡ್ ಹೀಸ್, ನಾನು ಪ್ರತಿ ಪ್ರೆಸ್ ಮೀಟಲ್ಲೂ ಹೇಳಿದ್ದೀನಿ, is a very promising and dedicated actor. ಅವ್ರ ಜೊತೆಗೆ ನಿಂತು ಮಾತು ಮಾತಾಡೋದು, ಆ್ಯಕ್ಟಿಂಗ್ ಮಾಡಿದ್ರೆ ನಮಗೊಂದು ಎನರ್ಜಿ ಬರುತ್ತೆ. ಆ ಕ್ಯಾರೆಕ್ಟರ್ದು ಒಂದು ಗಿವ್ ಆ್ಯಂಡ್ ಟೇಕ್ ಇರುತ್ತಲ್ಲ, ಅದು ಪರ್ಫೆಕ್ಟಾಗಿ ಸಿಂಕ್ ಆಗಿದೆ ನಮ್ಮ ನಮ್ಮ ಸಿನಿಮಾದಲ್ಲಿ. Uday Leela sir and all the technicians, Sadhu sir, ಪ್ರತಿಯೊಬ್ಬರು ಕೆಲಸನೂ ತುಂಬ ಚೆನ್ನಾಗಿ ಕಾಣಿಸ್ತಿದೆ ಅಂತ ಎಲ್ಲರೂ ಹೇಳ್ತಿದ್ದಾರೆ. ಈ ಸಿ ಈ ಸಿನಿಮಾ ಆದಷ್ಟು ಬೇಗ ಎಲ್ಲರಿಗೂ ರೀಚ್ ಆದರೆ ಇಂಥ ಪ್ರಯತ್ನಗಳು ಇನ್ನಷ್ಟು ಬರುತ್ತೆ. ಅದು ನನ್ನ ಕರಿಯರಲ್ಲಿ ಈ ಈ ಪರ್ಫಾರ್ಮೆನ್ಸ್ ತುಂಬ ಇಂಪಾರ್ಟೆಂಟ್. ಸೊ ಇದು ಗುರುತಿಸಿದ್ರೆ ಇನ್ನಷ್ಟು ಸಿನಿಮಾಗಳು, ಇನ್ನಷ್ಟು ಕೆಲಸಗಳನ್ನ ನಾವು ಮಾಡೋದಕ್ಕೆ ನಮಗೆ ಸಹಾಯ ಆಗುತ್ತೆ. ಮತ್ತು ಈ ಒಂದು ಪ್ರೆಸ್ ಮೀಟಲ್ಲಿ, ಈ ಶೋನಲ್ಲಿ ನಾನು ಸ್ಪೆಷಲ್ thanks ಹೇಳಬೇಕಾಗಿರೋದು ಹಂಪನಾ ಸರ್ಗೆ and all my literature background ಇರೋ ಫ್ರೆಂಡ್ಸು, ಜೋಗಿ ಸರ್, ಕತೆಕೂಟದ ಸದಸ್ಯರೆಲ್ಲರೂ, ಎಲ್ಲ ಕತೆಗಾರರು, ಸಾಹಿತಿಗಳೆಲ್ಲ ನಮ್ಮ ಸಿನಿಮಾ ನೋಡೋಕೆ ಬಂದಿದ್ರು. ಅವರೆಲ್ಲ ಬಂದು ಈ ಸಿನಿಮಾನ ಮೆಚ್ಚುಗೆ ವ್ಯಕ್ತಪಡಿಸಿ ಹೋಗಿದ್ದಾರೆ. ಸೊ ನನಗೆ ತುಂಬ ಖುಷಿ ಆಗ್ತದೆ. Thank you very much. Thank you ಮೀಡಿಯಾದವರೆಲ್ರಿಗೂ. Please ಈ ಸಿನಿಮಾನ ಇನ್ನೂ ಜಾಸ್ತಿ ಜನಕ್ಕೆ ತಲುಪಿಸಿ. Thank you.
ಎಲ್ರಿಗೂ ನಮಸ್ಕಾರ. ನಾನು ಹೆಚ್ಚು ಮಾತಾಡೋದಕ್ಕೆ ಏನೂ ಇಲ್ಲ ಅನಿಸುತ್ತೆ. ಪ್ರತಿಯೊಬ್ಬರು ಸಿನಿಮಾವನ್ನು ನೋಡಿದವರು ತಮ್ಮ ಮೆಚ್ಚುಗೆಯನ್ನು ವ್ಯಕ್ತಪಡಿಸಿದ್ದಾರೆ. ಸೊ ನನ್ನ ನಿರ್ದೇಶಕರು, ನಿರ್ಮಾಪಕರು ಇಲ್ಲೇ ಇರೋದ್ರಿಂದ ಅವರಿಗೆ ನಾನು ಮೊದಲನೇದಾಗಿ ಧನ್ಯವಾದಗಳನ್ನ ಹೇಳಬೇಕು. ಹಾಗೆ ನಮ್ಮ ನಾಯಕ ನಟಿ, ನನ್ನ ಜೊತೆ ಪಾರ್ಟ್ ಮಾಡಿದಂಥ ರಂಜನಿ ಅವ್ರಿಗೆ ಎಲ್ರಿಗೂ ಧನ್ಯವಾದಗಳು. ಸಿನಿಮಾ ಇಷ್ಟು ಪ್ರಶಂಸೆ, ಇಷ್ಟು ರಿವ್ಯೂಸು ಎಲ್ಲ ಇಷ್ಟು ಚೆನ್ನಾಗಿ ಬಂದಿರೋ ಪ್ರತಿಯೊಬ್ಬರಿಗೂ, ನಮ್ಮ ಮೀಡಿಯಾದವ್ರಿಗೆ, ನಮ್ಮ ಯೂಟ್ಯೂಬ್ ಫ್ರೆಂಡ್ಸ್ಗೆ, ನಮ್ಮ ಪ್ರೆಸ್ ಅವ್ರಿಗೆ, ಮಾಧ್ಯಮದವ್ರಿಗೆ ಎಲ್ರಿಗೂ ನನ್ನ ನಮಸ್ಕಾರಗಳನ್ನ ಹೇಳ್ತಾ, ನನ್ನ ಧನ್ಯವಾದಗಳನ್ನ ಹೇಳ್ತಾ, ಇನ್ನು ಭಾಳಷ್ಟು ಜನ ಸಿನಿಮಾ ಬಂದು ನೋಡಬೇಕಾಗಿದೆ. ದಯವಿಟ್ಟು ಸಿನಿಮಾಗಳಿಗೆ ಬನ್ನಿ, ಥಿಯೇಟ್ರ್ಗಳಿಗೆ ಬನ್ನಿ, ಬಂದು ಸಿನಿಮಾವನ್ನು ನೋಡಿ. ಯಾಕೆಂದರೆ ಒಂದು ಒಳ್ಳೆ ಪ್ರಯತ್ನ ಆದಾಗ ನಮಗೆ ಅದಕ್ಕೆ ಕರೆಕ್ಟಾಗಿ ಸಪೋರ್ಟ್ ಸಿಗದೆ ಆದಾಗ ಈ ಥರ ಸಿನಿಮಾಗಳನ್ನ ಇನ್ನು ಮುಂದೆ ಮಾಡೋಕ್ಕಾಗುತ್ತೋ ಇಲ್ವೋ ಅನ್ನೋ ಒಂದು ಪ್ರಶ್ನೆ ಹುಟ್ಕೊಳ್ಳುತ್ತೆ. ಸೊ ಹೀಗೆ ನಾನು ಪ್ರತಿಯೊಬ್ಬರಿಗೂ ಕೇಳ್ಕೊಳ್ಳೋದೇನೆಂದರೆ, ಈ ಸಿನಿಮಾ ಓ ಟಿ ಟಿಗೆ ಬರುತ್ತೆ, ಆವಾಗ ನೋಡ್ಕೊಳ್ಳೋಣ ಅನ್ನೋ ಒಂದು ಮನೋಭಾವನವನ್ನು ಬಿಟ್ಟು ದಯವಿಟ್ಟು ಇಂಥ ಸಿನಿಮಾಗಳನ್ನ ಬಂದು ಥಿಯೇಟ್ರಲ್ಲಿ ನೋಡಿ. ಯಾಕೆಂದರೆ ನಾವು ಮಾಡಿರೋಂಥ ಒಂದು ಕ್ಯಾಮ್ರಾ ವರ್ಕ್ ಆಗಿರ್ಬೋದು, ಸೌಂಡ್ ಆಗಿರ್ಬೋದು, ಮ್ಯೂಸಿಕ್ ಆಗಿರ್ಬೋದು, ಅಥವಾ ಎಮೋಷನ್ಸ್ ಆಗಿರ್ಬೋದು, ಎಲ್ಲನೂ ನೀವು ಎಂಜಾಯ್ ಮಾಡೋಕ್ಕಾಗೋದು ಥಿಯೇಟ್ರಲ್ಲಿ. ದಯವಿಟ್ಟು ಓ ಟಿ ಟಿಗೆ ವೇಟ್ ಮಾಡದೆ ಬಂದು ಥಿಯೇಟ್ರಲ್ಲಿ ಬಂದು ದಯವಿಟ್ಟು ಸಿನಿಮಾವನ್ನು ನೋಡಿ. ಹಾಗೆ ನಮ್ಮ ನಿರ್ಮಾಪಕರ ಒಂದು ಹೊಸ ನಿರ್ಮಾಪಕರು ಇಂಡಸ್ಟ್ರಿಗೆ ಬಂದಿರೋರು, ಇಂಥ ನಿರ್ಮಾಪಕರು ಇನ್ನೂ ಜಾಸ್ತಿ ಸಿನಿಮಾಗಳು ಮಾಡೋದಕ್ಕೆ ಅವ್ರು ಉತ್ತೇಜನ ನೀಡ್ದಂಗೆ ಆಗುತ್ತೆ. ದಯವಿಟ್ಟು ಸಿನಿಮಾಗೆ ಬಂದು, ಥಿಯೇಟ್ರಿಗೆ ಬಂದು ಸಿನಿಮಾವನ್ನು ನೋಡಿ. ಕ್ಯಾಂಗ್ರೂನ ಇಲ್ಲಿವರೆಗೂ ಪ್ರಶಂಸೆ ಪಡೆದಂಥ ಸಿನಿಮಾ. ಹೋಗಿದ್ದ ಕಡೆ ಎಲ್ಲ ಹೇಳ್ತಾ ಇದ್ದಾರೆ ಎಷ್ಟು ಚೆನ್ನಾಗಿದೆ ಸಿನಿಮಾ, ಎಷ್ಟು ಚೆನ್ನಾಗಿದೆ ಸಿನಿಮಾ ಅಂತ. ಬಟ್ ಇನ್ನೂ ಬಹಳಷ್ಟು ಜನ ಸಿನಿಮಾಗಳನ್ನ ನೋಡಬೇಕಾಗಿದೆ. ದಯವಿಟ್ಟು ಎಲ್ಲರೂ ಬಂದು ಸಿನಿಮಾವನ್ನು ನೋಡಿ. ಇನ್ನೂ ಹೆಚ್ಚಿನ ಮಟ್ಟದಲ್ಲಿ ನಮಗೇನು ಇವಾಗ ಸಕ್ಸಸ್ನ ಕೊಟ್ಟಿದ್ದೀರಾ, ಇನ್ನೂ ಹೆಚ್ಚಿನ ಮಟ್ಟದಲ್ಲಿ ಸಕ್ಸಸ್ ಕೊಡಿ ಅಂತ ನಾನು ತಮ್ಮಲ್ಲೆಲ್ಲರೂ ಪ್ರಾರ್ಥಿಸ್ಕೊಳ್ತಾ ಇದ್ದೀನಿ.